ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಜ್ಞಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಜಾಂ ಚಕ್ಷುರಂ ಮೇಲಿತಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷಿಗಳು, ಪುರೋಹಿತರು ಹಾಗೂ ಕವಡೆ ಶಾಸ್ತ್ರ ತಜ್ಞರು ಆಗಿರ್ತಕ್ಕಂಥ ಶರಣ್ ಶಾಸ್ತ್ರಿ ಮಾಡ್ತಕ್ಕಂತಹ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲ ಆತ್ಮೀಯರೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ಒಂದು ಸಂಚಿಕೆಯನ್ನ ಪ್ರಾರಂಭಿಸೋಣ. ಈ ಹಿಂದೆ ನಾವು ಏನು ಕೇಳಿದ್ರೆ ವಾರಗಳ ಫಲ ಹಾಗೂ ನಕ್ಷತ್ರಗಳ ಫಲಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಮ್ಮೊಡನೆ ಹಂಚಿಕೊಂಡಿದ್ದೆ. ಯಾವ ಯಾವ ವಾರಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಸ್ವಭಾವ ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥ ವಿಚಾರವಾಗಿ, ಜೊತೆಗೆ ಯಾವ ಯಾವ ನಕ್ಷತ್ರಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಯ ಗುಣ ಸ್ವಭಾವ ಹಾಗೂ ಅವನಿಗೆ ಜೀವನದಲ್ಲಿ ಒದಗಿ ಬರ್ಬೋದಂಥ ಕೆಲವೊಂದಿಷ್ಟು ವಿಪತ್ತುಗಳು, ಕಂಟಗಳು, ಈ ಒಂದು ವಿಚಾರವಾಗಿ ಅವರ ಗುಣ ಸ್ವಭಾವಗಳ ವಿಚಾರವಾಗಿ ಈ ಹಿಂದಿನ ಸಂಚಿಕೆಗಳಲ್ಲಿ ಏಳು ವಾರಗಳು ಹಾಗೂ ಇಪ್ಪತ್ತೇಳು ನಕ್ಷತ್ರಗಳ ಬಗ್ಗೆ ಒಂದಿಷ್ಟು ವಿಡಿಯೋಗಳನ್ನು ಈಗಾಗಲೇ ಮಾಡಿ ನಮ್ಮ ಚಾನಲಲ್ಲಿ ಹಾಕಿರ್ತಕ್ಕಂಥದ್ದು. ಇಂದಿನ ಒಂದು ಸಂಚಿಕೆಯಲ್ಲಿ ನಾವು ಧನ ವೃದ್ಧಿಯ ತಂತ್ರ ತಮಗೆಲ್ಲ ಗೊತ್ತಾಗಿದೆ ಅನ್ಕೋತೀನಿ. ಈ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ ಎಲ್ಲರೂ ಅನುಭವಿಸ್ತಾ ಇರ್ತಕ್ಕಂಥ ಮೂಲಭೂತ ಸಮಸ್ಯೆ ಏನಪ್ಪಾ ಅಂತಂದ್ರೆ ಹಣಕಾಸಿನ ಸಮಸ್ಯೆ ಅಂತ ಹೇಳಿ. ಹಣ ಯಾರಿಗೆ ತಾನೇ ಬೇಡ ಹೇಳಿ? ಆ ಚಿಕ್ಕ ವ್ಯಕ್ತಿಗಳಿಂದ ಹಿಡಿದು ದೊಡ್ಡ ವ್ಯಕ್ತಿಗಳು ಸಹಿತ ಹಣದ ಅವಶ್ಯಕತೆ ಏನು ಕೇಳೋದು ತುಂಬಾ ಇರತಕ್ಕಂಥದ್ದು. ಕೂಲಿ ಮಾಡ್ತಕ್ಕಂಥ ವ್ಯಕ್ತಿಯಿಂದ ಹಿಡಿದು ಕೋಟ್ಯಾಧಿಪತಿಗಳು ಸಹಿತ ಹಣ ಅಂತಕ್ಕಂಥದ್ದು, ಅತ್ಯಂತ ಆಗರ್ಭ ಶ್ರೀಮಂತನಿಗೂ ಸಹಿತ ಪ್ರತಿನಿತ್ಯವೂ ಸಹಿತ ಹಣದ ಅವಶ್ಯಕತೆ ಇರತಕ್ಕಂಥದ್ದು. ಸರ್ವೇ ಸಾಮಾನ್ಯವಾಗಿ ನಾವೆಲ್ಲರೂ ನೋಡೋದಾದ್ರೆ ಹಣ ಇಲ್ದೇನೆ ಬದುಕ್ತಕ್ಕಂಥ ಸ್ವಲ್ಪ ಕಷ್ಟ, ಸ್ವಲ್ಪ ಅಲ್ಲ ತುಂಬಾನೇ ಕಷ್ಟ ಆಗ್ತಕ್ಕಂಥ. ಯಾಕಂದ್ರೆ ಹಣ ಇಲ್ಲದೆ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಜನರಿಗೆ. ಇನ್ನು ತಾವು ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಅಥವಾ ವ್ಯಾಪಾರದಲ್ಲಿ ಅಥವಾ ಒಂದು ಹೋಗ್ತಕ್ಕಂಥ ಕೆಲಸದಲ್ಲೇನೆ ಸರಿಯಾದ ರೀತಿಯಲ್ಲಿ ತಮ್ಮ ಒಂದು ಕೆಲಸಕ್ಕೆ ತಕ್ಕನಾದಂತಹ, ಶ್ರಮಕ್ಕೆ ತಕ್ಕನಾದಂತಹ ಗಳಿಕೆ ಅಥವಾ ಆದಾಯ ಅಥವಾ ಲಾಭ ಅಂತಕ್ಕಂಥದ್ದು ಬರದೇ ಹೋದರೆ ಯಾವ ವ್ಯಕ್ತಿಗಾದ್ರೂ ಸಹಿತ ಏನಾಗುತ್ತೆ ಕೇಳಿದ್ರೆ ತುಂಬಾ ಕಷ್ಟ ಆಗುತ್ತೆ. ಇನ್ನು ಮಾಡ್ತಕ್ಕಂಥ ಕೆಲಸದಲ್ಲಿ ಅವ್ರಿಗೆ ಲಾಸ್ ಆಗ್ತಕ್ಕಂಥದ್ದು, ಮಾಡ್ತಕ್ಕಂಥ ಬಿಸ್ನೆಸ್ ಆಗಿರ್ಬೋದು, ವ್ಯಾಪಾರ ಕ್ಷೇತ್ರ ಆಗಿರ್ಬೋದು, ಚಿಕ್ಕ ಚಿಕ್ಕ ಅಂಗಡಿ ಮುಗ್ಗಟ್ಟುಗಳಾಗಿರ್ಬೋದು. ನೋಡಿ, ಹಣಕಾಸಿನ ಹರಿವು ಅಂತಕ್ಕಂಥದ್ದು ಅಥವಾ ಹಣಕಾಸಿನ ಸಮಸ್ಯೆ ಅಂತಕ್ಕಂಥದ್ದು ಇದು ಚಿಕ್ಕ ವ್ಯಕ್ತಿಗಳಿಂದ ಹಿಡಿದು ದೊಡ್ಡ ವ್ಯಕ್ತಿಗಳವರು ಇರ್ತಕ್ಕಂಥದ್ದು. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಸಮಸ್ಯೆ ಇರ್ತಕ್ಕಂಥದ್ದು. ಎಷ್ಟೋ ಜನ ಏನು ಕೇಳಿದ್ರೆ ಒಂದು ಒಳ್ಳೆ ಉದ್ಯೋಗವನ್ನು ಅಥವಾ ವ್ಯವಹಾರವನ್ನ ಮಾಡೋ ದೃಷ್ಟಿಯಿಂದವಾಗಿ ಒಂದಿಷ್ಟು ಸಾಲವನ್ನು ತೆಗೆದುಕೊಂಡು ಬಿಸ್ನೆಸ್ ಅನ್ನ ಪ್ರಾರಂಭ ಮಾಡಿರ್ತೀರಿ. ಅದರಲ್ಲಿ ಒಂದಿಷ್ಟು ಜನ ತುಂಬಾ ಚೆನ್ನಾಗಿ ನಡೀತೆ. ನಂತರದಲ್ಲಿ ಏನಾಗುತ್ತೆ ಕೇಳಿದ್ರೆ ಆ ಒಂದು ಬಿಸ್ನೆಸ್ ಲಾಸ್ ಅಲ್ಲಿ ಆಗ್ತಕ್ಕಂಥದ್ದು, ಅಥವಾ ತಾವು ಹಾಕಿರ್ತಕ್ಕಂಥ ಬಂಡವಾಳಕ್ಕೂ ಸಹಿತ ಒಂದಿಷ್ಟು ಪ್ರಮಾಣದ ಲಾಭ ಬರದೇ ಇರತಕ್ಕಂಥದ್ದು, ಹಾಕಿರ್ತಕ್ಕಂಥ ಅಷ್ಟು ಬಂಡವಾಳನ ಬಂಡವಾಳವನ್ನ ಅಥವಾ ಹೂಡಿಕೆಯನ್ನು ಅಥವಾ ಹಣವನ್ನ ಕಳೆದುಕೊಳ್ತಕ್ಕಂಥದ್ದು, ಬಿಸ್ನೆಸ್ನಲ್ಲಿ ಲಾಸ್ ಆಗ್ತಕ್ಕಂಥದ್ದು, ಅಥವಾ ತಾವು ಹೋಗ್ತಕ್ಕಂಥ ಉದ್ಯೋಗದಲ್ಲಿ ಎಷ್ಟು ವರ್ಷಗಳ ಕಾಲ ಕೂಡ ದುಡಿದ್ರೂ ಸಹಿತ ಅಲ್ಲಿ ಬರ್ತಕ್ಕಂಥ ಆದಾಯದ ಮಟ್ಟ ಜೀವನಕ್ಕೆ ಸಾಕಾಗದೇ ಇರತಕ್ಕಂಥದ್ದು. ಎಷ್ಟೇ ಒಂದು ಬೆಳಗಿನಿಂದ ಸಂಜೆಯವರೆಗೂ ಸಹಿತ ಶ್ರಮಪಟ್ಟು ದುಡಿದ್ರು ಕೂಡ ಒಂದು ನಾಲ್ಕು ಕಾಸುಗಳನ್ನು ಅಥವಾ ನಾಲ್ಕು ಏನು ಕೇಳಿದ್ರೆ ಹಣವನ್ನ ಕೂಡಿಟ್ಕೊಳ್ಳಿಕ್ಕಾಗದೇ ಇರತಕ್ಕಂಥ ಪರಿಸ್ಥಿತಿ. ಚಿಕ್ಕ ಚಿಕ್ಕ ವ್ಯಾಪಾರಗಳನ್ನು ಮಾಡಿಕೊಂಡು ಅದರಲ್ಲಿ ಲಾಭವನ್ನು ಗಳಿಸ್ಲಿಕ್ಕಾಗದೆ ಒದ್ದಾಡ್ತಕ್ಕಂಥ ಪರಿಸ್ಥಿತಿ, ಅಥವಾ ಉತ್ತಮವಾಗಿರ್ತಕ್ಕಂಥ ಬಿಸ್ನೆಸ್ ಅನ್ನ ಪ್ರಾರಂಭ ಮಾಡಿ ಅದರಲ್ಲಿ ಏನು ಕೇಳಿದ್ರೆ ಕೈ ಸುಟ್ಟುಕೊಳ್ತಕ್ಕಂಥದ್ದು, ಅಥವಾ ಏನು ಕೇಳಿದ್ರೆ ಎಲ್ಲವನ್ನು ಕೂಡ ಕಳೆದುಕೊಂಡು ಸಾಲಗಾರರಾಗಿ ಒದ್ದಾಡ್ತಕ್ಕಂಥ, ವಿಪರೀತವಾಗಿರ್ತಕ್ಕಂಥ ಸಾಲಬಾಧೆ ಹೊತ್ಕೊಳ್ತಕ್ಕಂಥದ್ದು, ಮನೆಯಲ್ಲಿ ಯಾವಾಗಲೂ ಕೂಡ ದಾರಿದ್ರ್ಯ ಹೊಂದತಕ್ಕಂಥದ್ದು. ದಾರಿದ್ರ್ಯ ಅಂದ್ರೆ ಸ್ವಲ್ಪ ಕಷ್ಟ, ಯಾವಾಗಲೂ ಕೂಡ ಏನು ಕೇಳಿದ್ರೆ ಊಟಕ್ಕೂ ಕೂಡ ಕಷ್ಟವಾಗ್ತದೆ ಅಂತಕ್ಕಂಥ ಪರಿಸ್ಥಿತಿ ಒದಗಿ ಬರೋದು. ನಮ್ಮ ದಿನನಿತ್ಯದ ಪ್ರತಿನಿತ್ಯ ಬಳಸ್ತಕ್ಕಂಥ ವಸ್ತುಗಳನ್ನು ಕೂಡ ಕೊಂಡುಕೊಳ್ಳಿಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿ. ಈ ಎಲ್ಲ ರೀತಿಯಾದಂಥ ಸಮಸ್ಯೆಗಳಿಂದಾಗಿ ಮನುಷ್ಯನ ಏನಾಗುತ್ತೆ ಕೇಳಿದ್ರೆ, ನಮಗ್ ಮಾತ್ರನ ಏನು ಈ ರೀತಿಯಂಥ ಸಮಸ್ಯೆಗಳಾಗೋದು, ಎಲ್ಲ ಚೆನ್ನಾಗೇ ಇದಾರಲ್ಲ, ನಾವು ಇಷ್ಟೊಂದು ಕಷ್ಟ ಬಿದ್ದರೂ ಕೂಡ ನಾಲ್ಕು ಕಾಸುಗಳನ್ನ ಅಥವಾ ಹಣವನ್ನ ಹೂಡಿಕೆ ಮಾಡ್ಕೊಳ್ಳಿಕ್ ಆಗ್ತಿಲ್ಲ ಅಥವಾ ಕೂಡಿಟ್ಕೊಳ್ಳಿಕ್ ಆಗ್ತಿಲ್ಲ, ಮಕ್ಕಳಿಗೆ, ನಮ್ಮ ಸಂಸಾರಕ್ಕೆ, ನಮ್ಮ ಜೀವನಕ್ಕೆ ಅದನ್ನ ಸಾಕ ಸಾಕಾಗುವಷ್ಟು ಉಳಿತಾಯ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಥವಾ ನಾವು ಜೀವನದಲ್ಲಿ ಅನ್ಕೊಂಡಿರ್ತಕ್ಕಂಥ ಕೆಲವಷ್ಟು ಕನಸುಗಳನ್ನ, ಯಾಕಂದ್ರೆ ಮನುಷ್ಯ ಅಂದ ಮೇಲೆ ಹೇಗೆ ಹಣಕಾಸಿನ ಆಸೆ ಇರುತ್ತೋ ಅದೇ ರೀತಿಯಾಗಿ ಬೇರೆ ಬೇರೆ ವಸ್ತುಗಳ ಮೇಲೆ ಮನುಷ್ಯ ಅಂದ್ರೆ ಒಂದಿಷ್ಟು ಆಸೆ ಇರ್ತಕ್ಕಂಥದ್ದು, ಅರಿಷಡ್ವರ್ಗಗಳು ಮೈಯಲ್ಲಿರುತ್ತೆ. ಹಾಗಾಗಿ ಎಲ್ಲರಿಗೂ ಆಸೆ ಅಂತಕ್ಕಂಥದ್ದು, ಲೋಭ ಮೋಹ ಇವೆಲ್ಲ ಇರೋದೆ. ಹಾಗಾಗಿ ಏನ್ ಮಾಡ್ಬೇಕು ಹಾಗಾದ್ರೆ ಈ ಹಣಕಾಸಿನ ಸಮಸ್ಯೆಗೆ ಅಂತಂದಾಗ, ದುಡಿದ್ರು ಕೂಡ ಹಣಕಾಸು ನಿಲ್ತಾ ಇಲ್ಲ, ಮನೇಲಿ ಅಲಕ್ಷ್ಮಿ ದೋಷ, ದಾರಿದ್ರ್ಯತನ, ಹಾ ತೊಂದರೆ ಆಗ್ತಕ್ಕಂಥದ್ದು. ಇವತ್ತು ಒಂದು ಒಂದಿಷ್ಟು ಪ್ರಾಫಿಟ್ ಬಂದ್ರೆ ಅದು ತತ್ಕ್ಷಣದಲ್ಲೇ ಎಲ್ಲ ಹೋಗ್ತಕ್ಕಂಥದ್ದು, ಯಾವ್ದಾದ್ರು ರೂಪದಲ್ಲಿ ಹಣವನ್ನು ಕಳ್ಕೊಳ್ತಕ್ಕಂಥದ್ದು, ಈ ರೀತಿಯಲ್ಲಾಗಿ ಆಗ್ತಾ ಇದ್ರೆ ಏನ್ ಮಾಡಬಹುದು ಅಂತಕ್ಕಂಥ ವಿಚಾರವನ್ನು ತಾವೆಲ್ಲರೂ ಮಾಡಿದಾಗ ಇವತ್ತು ಒಂದಿಷ್ಟು ಸರಳ ಸರಳವಾಗಿರುತ್ತೆ, ತುಂಬ ಕಠಿಣ ಏನಿರೋದಿಲ್ಲ. ಹೇಳ್ತಕ್ಕಂಥ ತಂತ್ರಗಳು ತುಂಬ ಸುಲಭ ರೀತಿಯಲ್ಲಿ ಇರುತ್ತೆ. ಒಂದಿಷ್ಟು ಸರಳ ತಂತ್ರಗಳನ್ನ ತಮ್ಮೊಡನೆ ಹಂಚಿಕೊಳ್ಳಲಿಕ್ಕೆ ಬಯಸ್ತೇನೆ. ಅದರಲ್ಲಿ ಮೊದಲನೇದಾಗಿ ತುಂಬ ಎಫೆಕ್ಟಿವ್ ಆಗ್ತಕ್ಕಂಥ ತಂತ್ರ ಯಾವುದಪ್ಪ ಅಂತಂದ್ರೆ, ಅಮಾವಾಸ್ಯೆ ದಿನಗಳಲ್ಲಿ, ಅದರಲ್ಲೂ ಶುಕ್ರವಾರ ಬರ್ತಕ್ಕಂಥ ಅಮಾವಾಸ್ಯೆ ಅಥವಾ ಮಂಗಳವಾರ ಬರ್ತಕ್ಕಂಥ ಅಮಾವಾಸ್ಯೆ. ನೋಡಿ, ಅಮಾವಾಸ್ಯೆಗಳಲ್ಲಿನೇ ಶುಕ್ರವಾರ ಅಥವಾ ಮಂಗಳವಾರ ಬರ್ತಕ್ಕಂಥ ಅಮಾವಾಸ್ಯೆ, ಅಥವಾ ವಿಶೇಷವಾಗಿ ವರ್ಷದಲ್ಲಿ ಒಂದೇ ಬಾರಿ ಬರ್ತಕ್ಕಂಥ ಅಮಾವಾಸ್ಯೆ ದೀಪಾವಳಿ ಅಮಾವಾಸ್ಯೆ. ನೋಡಿ, ಒಂದು ಪ್ರತಿ ಮಂಗಳವಾರ ಅಥವಾ ಪ್ರತಿ ಶುಕ್ರವಾರ ಬರ್ತಕ್ಕಂಥ ಅಮಾವಾಸ್ಯೆ ಇರ್ಬೋದು, ಅಂದ್ರೆ ಮಾಸದಲ್ಲಿ ಬರ್ತಕ್ಕಂಥದ್ದು. ಇನ್ನು ವರ್ಷದಲ್ಲಿ ಒಂದೇ ಬಾರಿ ಬರ್ತಕ್ಕಂಥ ದೀ ಅದು ಯಾವ ವಾರ ಬೇಕಾದ್ರೂ ಬಂದಿರ್ಬೋದು, ದೀಪಾವಳಿ ಅಮಾವಾಸ್ಯೆ ಅಥವಾ ಶುಕ್ರವಾರ ಮಂಗಳವಾರ ಬಂದಿರತಕ್ಕಂಥ ಅಮಾವಾಸ್ಯೆಗಳಲ್ಲಿ ಬಿಳಿ ಗುಲಗಂಜಿಯನ್ನ ಅಥವಾ ಬಿಳಿ ಗುಲಗಂಜಿಯ ಬೇರನ್ನ ನೋಡಿ, ಎರಡು ಕೂಡ ನಿಮಗೆ ತುಂಬಾ ಉಪಯುಕ್ತ ಆಗ್ತಕ್ಕಂಥದ್ದು, ತುಂಬಾ ಅನುಕೂಲ ಆಗ್ತಕ್ಕಂಥದ್ದು. ಬಿಳಿ ಬಣ್ಣದ ಗುಲಗಂಜಿ ಅಥವಾ ಬಿಳಿ ಬಣ್ಣದ ಗುಲಗಂಜಿಯ ಬೇರು ಇದು ತಮಗೆ ಸಿಕ್ಕಿದಲ್ಲಿ ಅದನ್ನ ಸಾಧ್ಯವಾದರೆ ಅಮಾವಾಸ್ಯೆ ದಿನನೇ, ಅದರಲ್ಲೂ ಮಂಗಳವಾರ ಶುಕ್ರವಾರ ಅಥವಾ ದೀಪಾವಳಿ ಅಮಾವಾಸ್ಯೆ, ಆ ದಿನದಲ್ಲಿ ಪ್ರಾತಃ ಕಾಲದಲ್ಲಿ ಏನ್ ಮಾಡಕ್ಕೆ ತಂದುಕೊಳ್ಬೇಕು ಅದನ್ನ. ಬಿಳಿ ಗುಲಗಂಜಿಯ ಅಥವಾ ಬಿಳಿ ಗುಂಜಿ ಗುಲಗಂಜಿಯ ಬೇರನ್ನು ತಂದುಕೊಂಡು ಏನ್ ಮಾಡೋದು, ಅದನ್ನ ಪರಿಶುದ್ಧಿ ಮಾಡ್ಬೇಕು. ಪರಿಶುದ್ಧಿ ಅಂದ್ರೆ ಏನು ಕೇಳಿದ್ರೆ ಗೋಮೂತ್ರ. ತಮಗೆ ಸಾಧ್ಯವಾಗುತ್ತೆ ಅಂದ್ರೆ ಸ್ವಲ್ಪ ಹಾಲು, ಮೊಸರು, ತುಪ್ಪ, ಗೋಮೂತ್ರ ಹಾಗೂ ಗೋಮಯ, ಗೋಮಯ ಅಂದ್ರೆ ಸ್ವಲ್ಪ ಸಗಣಿ, ಇದರಲ್ಲಿ ಶುದ್ಧಿಯನ್ನು ಮಾಡ್ಕೊಳ್ಬೇಕು ಅದನ್ನ ಫಸ್ಟ್. ಇದನ್ನ ಶುದ್ಧಿಯನ್ನು ಮಾಡಿಕೊಂಡು ಏನ್ ಕೇಳಿದ್ರೆ ಒಂದು ತಾಮ್ರದ ತಾಯತದಲ್ಲಿ ಅಥವಾ ತಗಡಿನಲ್ಲಿ ಅದನ್ನು ಭದ್ರಪಡಿಸ್ಬೇಕು. ಆ ಒಂದು ಬಿಳಿ ಗುಲಗಂಜಿ ಅಥವಾ ಬಿಳಿ ಗುಲಗಂಜಿ ಬೇರೆ ಭದ್ರಪಡಿಸಿ ನಿಮ್ಮ ಶಕ್ತಿಯಾನುಸಾರ ನಿಮ್ಮ ಒಂದು ಕುಲದೇವರನ್ನೇ ಪ್ರಾರ್ಥನೆ ಮಾಡ್ಕೊಂಡು, ಅಂದ್ರೆ ಎಲ್ಲಿ ಹೋಗಿ ಬೇರೆ ಕಡೆ ಕೊಟ್ಟು ಪೂಜೆ ಮಾಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ, ನೀವೇ ಸ್ವತಃ ಮನೆಯಲ್ಲೇ ಮಾಡ್ಕೊಳ್ಬೋದು. ಆದರೆ ಮಡಿಯಿಂದ ಮಾಡ್ಕೊಳ್ಬೇಕು. ತಲೆ ಸ್ನಾನವನ್ನು ಮಾಡಿಕೊಂಡು ಆ ಶುಚಿರ್ಭೂತರಾಗಿ ದೇವರ ಮನೆಯಲ್ಲಿ, ದೇವರ ಮನೆಯನ್ನೂ ಕೂಡ ಶುಚಿರ್ಭೂತವಾಗಿ ಇಡಿಸ್ಕೊಂಡು, ಅಂದ್ರೆ ಕ್ಲೀನಾಗಿ ಅದನ್ನು ಕ್ಲೀನ್ ಮಾಡಿಕೊಂಡು ಅಲ್ಲೂ ಕೂಡ ಪಂಚಗವ್ಯಾಗಿ ಶುದ್ಧಿಯನ್ನು ಮಾಡ್ಕೊಂಡು, ಸಾಧ್ಯವಾದರೆ ಗೋಮೂತ್ರ ಹಾಕೊಂಡು ಶುದ್ಧಿ ಮಾಡ್ಕೊಳ್ಳಿ, ಪಂಚಗವ್ಯನ ಹಾಕ್ಬೇಕು ಹೇಳಿನಿಲ್ಲ, ಆದರೆ ಅದಕ್ಕೆ ಮಾತ್ರ ಪಂಚಗವ್ಯನ ಹಾಕೊಂಡು ಶುದ್ಧಿ ಮಾಡಿ ತಾಮ್ರದ ಒಂದು ತಗಡಿನಲ್ಲಿ ಅದನ್ನು ಭದ್ರಪಡಿಸಿ ನಿಮ್ಮ ಕುಲದೇವರನ್ನ ಪ್ರಾರ್ಥನೆಯನ್ನ ಮಾಡಿಕೊಂಡು ನಂತರದಲ್ಲಿ ನೀವು ಅನ್ಕೊಂಡಿರ್ತಕ್ಕಂತಹ ಕೆಲವೊಂದಿಷ್ಟು ಬಯಕೆಗಳು, ಆಸೆಗಳನ್ನ ಮನಸ್ಸಲ್ಲಿ ಹೇಳ್ಕೊಳ್ಬೇಕು. ಆ ತಾಯಿ ತಗಡನ್ನು ಹಿಡ್ಕೊಂಡು ಕೈಯಲ್ಲಿ ಮನಸ್ಸಿನಲ್ಲಿ ಸಾಧ್ಯವಾದ್ರೆ ಏನು ಕೇಳಿದ್ರೆ ಒಂದು ಮನಸ್ಸಂಕಲ್ಪ ಮಾಡ್ಕೊಳ್ಬೇಕು. ಯಾವ ಉದ್ದೇಶಕ್ಕಾಗಿ ನೀವು ಇದನ್ನ ಮಾಡ್ತಾ ಇದ್ದೀರಿ ನೋಡಿ. ಮನಸ್ಸಂಕಲ್ಪ ಅಂದ್ರೆ ಮನಸ್ಸಿನಲ್ಲೇ ಮಾಡ್ಕೊಳ್ತಕ್ಕಂಥ ಸಂಕಲ್ಪ.
ಯಾರು ಮನಸಂಕಲ್ಪವನ್ನ ಕರೆಕ್ಟಾಗಿ ಮಾಡ್ತಾರೋ, ಸುಮ್ಮನೆ ಹೇಳೋದಲ್ಲ ನಾ ಹೇಳೋದು. ಮನಸಂಕಲ್ಪ ಹೆಂಗಿರ್ಬೇಕಂದ್ರೆ ನಾವು ಮಾಡ್ತಕ್ಕಂಥ ಸಂಕಲ್ಪ ಭಗವಂತನಿಗೆ ಅರ್ಥವಾಗಬೇಕು. ಭಗವಂತನಿಗೆ ಅರ್ಥವಾಗತಕ್ಕಂಥ ಭಾಷೆ ನಾ ಪ್ರತಿ ಸಾರಿ ಹೇಳ್ತಾ ಇರ್ತೀನಿ. ಒಂದು ವೇದ ಜ್ಞಾನ ಅಂದ್ರೆ ಸಂಸ್ಕೃತ ಹೇಳಿ ಕರಿತೀವಿ, ಮಂತ್ರಮುಖೀನವಾಗಿ ಬರ್ತಕ್ಕಂಥದ್ದು. ಮತ್ತೊಂದು ಭಾಷೆ ಅಂದ್ರೆ ಪರಿಶುದ್ಧವಾಗಿರ್ತಕ್ಕಂಥ ಮನಸ್ಸಿನ ಭಾಷೆ. ಎಲ್ಲಾ ಸಂದರ್ಭದಲ್ಲೂ ಕೂಡ ಮಂತ್ರವನ್ನೇ ಹೇಳಬೇಕು ಅಥವಾ ಮಂತ್ರವನ್ನೇ ಕಲ್ತ್ಕೊಂಡು ಬರಬೇಕು, ಬೀಜಾಕ್ಷರಗಳನ್ನೇ ಹೇಳಬೇಕು ಅಂತಲ್ಲ. ಮನಃಶುದ್ಧಿಯಿಂದ ಮನಸಂಕಲ್ಪವನ್ನ ಯಾರು ಕೂಡ ಕೆಟ್ಟದ್ದನ್ನ ಬಯಸದೆ ನಮಗ್ ಮಾತ್ರ ಅನುಕೂಲ ಆಗಲಿ, ಭಗವಂತ ನಿನ್ನ ಆಶೀರ್ವಾದದಲ್ಲಿ ನಾವು ಮತ್ತು ನಾಲ್ಕು ಜನರಿಗೆ ಹೆಲ್ಪ್ ಮಾಡೋ ಥರ ಆಗಲಿ ಅಂತಕ್ಕಂಥ ಮನೋಭಾವನೆಯನ್ನ ಮನಸ್ಸನ್ನ ಇಟ್ಟುಕೊಂಡು ಮನಸಂಕಲ್ಪನ ಮಾಡಿಕೊಂಡು ಆ ಒಂದು ತಾಮ್ರದ ತಗಡಿನಲ್ಲಿ ಭದ್ರಪಡಿಸಿರತಕ್ಕಂಥ ಗುಲಗಂಜಿಯ ಬೇರು ಅಥವಾ ಗುಲಗಂಜಿಯನ್ನ, ಅದು ಬಿಳಿ ಬಣ್ಣದ್ದಾಗಿರ್ಬೇಕು, ಇಟ್ಟು ಏನ್ ಮಾಡ್ಬೇಕು ಹೇಳಿದ್ರೆ, ಸಾಧ್ಯವಾದ್ರೆ ನೀವು ಸ್ವಲ್ಪ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆಯನ್ನ ಹಾಕಿ ಪೂಜೆಯನ್ನು ಮಾಡಿ ಅದಕ್ಕೆ ಏನ್ ಕೇಳಿದ್ರೆ ಪುಷ್ಪಗಳಿಂದ ಅರ್ಚನೆಯನ್ನ ಮಾಡ್ತಕ್ಕಂಥದ್ದು. ಸಾಧ್ಯವಾದಲ್ಲಿ ತುಳಸಿ ದಳಗಳಿಂದ ಅದಕ್ಕೆ ಅರ್ಚನೆಯನ್ನ ಮಾಡ್ತಕ್ಕಂಥದ್ದು. ತುಳಸಿ ದಳಗಳಿಂದ ಹಾ ಅರ್ಚನೆ ಮಾಡ್ತಕ್ಕಂಥದ್ದು. ಅರ್ಚನೆಯನ್ನು ಮಾಡಿಕೊಂಡು ಯಾವ ರೀತಿ ಮಾಡ್ಬೇಕು ಸ್ವಾಮಿ ಅಂತ ಕೇಳಿದಾಗ ನಾ ಹೇಳೋದು, ಮಹಾಲಕ್ಷ್ಮಿ ಅನ್ನೇ ಪ್ರಾರ್ಥನೆ ಮಾಡಿಕೊಂಡು, ಮಹಾಲಕ್ಷ್ಮಿಯನ್ನೇ ಪ್ರಾರ್ಥನೆಯನ್ನು ಮಾಡಿಕೊಂಡು ಏನ್ ಮಾಡ್ತಕ್ಕ ಕೇಳಿದ್ರೆ ಅದಕ್ಕೆ ಅರ್ಚನೆಯನ್ನ ಮಾಡ್ತಕ್ಕಂಥದ್ದು. ನಂತರದಲ್ಲಿ ಧೂಪ ದೀಪಗಳಿಂದ ಅದಕ್ಕೆ ಪೂಜೆಯನ್ನು ಮಾಡಿ ಮಂಗಳಾರತಿ ಮಾಡಿ ಸ್ವಲ್ಪ ಪ್ರಮಾಣದಲ್ಲಿ ಏನಾದ್ರು ಸಿಹಿಯನ್ನ ನೈವೇದ್ಯ ಮಾಡ್ತಕ್ಕಂಥದ್ದು. ಆ ಒಂದು ಪೂಜೆ ಮಾಡಿರ್ತಕ್ಕಂಥ ಯಂತ್ರವನ್ನ, ಅಮಾವಾಸ್ಯೆ ಏನ್ ಪೂಜೆ ಮಾಡಿರ್ತೀರಿ, ಆ ಒಂದು ಯಂತ್ರವನ್ನ ಏನ್ ಮಾಡ್ಬೇಕು ಹೇಳಿದ್ರೆ, ಪೂಜೆ ಎಲ್ಲ ಆದ ಮೇಲೆ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಬೇಕು. ಅದರಲ್ಲೂ ರೇಷ್ಮೆ ವಸ್ತ್ರ ತುಂಬಾ ಒಳ್ಳೆದು. ಆಗಿಲ್ಲ ಅಂದ್ರೆ ಮಾಮೂಲಿ ಕಾಟನ್ ಬಟ್ಟೆಯಲ್ಲೂ ಕೂಡ, ಕೆಂಪು ಕಾಟನ್ ಬಟ್ಟೆಯಲ್ಲೂ ಕೂಡ ಅದನ್ನ ಕಟ್ತಕ್ಕಂಥ ಕಟ್ಟಿ ಅದನ್ನ ನಿಮ್ಮ ಒಂದು ತಿಜೋರಿ, ನಿಮ್ಮ ಒಂದು ತಿಜೋರಿ, ಮನೆಯಲ್ಲಾದರೆ ತಿಜೋರಿ, ವ್ಯಾಪಾರ ಕ್ಷೇತ್ರಗಳಾದ್ರೆ ನಿಮ್ಮ ಗಲ್ಲಾ ಪೆಟ್ಟಿಗೆ ಅಂತ ಇರುತ್ತಲ್ಲ ಅಲ್ಲಿ ನೋಡಿ, ಮನೆಯಲ್ಲೇ ಇಟ್ಕೊಳ್ತೀರಂದ್ರೆ ನಿಮ್ಮ ತಿಜೋರಿ ಎಲ್ಲಿರುತ್ತೋ ಅಲ್ಲಿ ಅದನ್ನ ಒಳಗಡೆ ಇಟ್ಕೊಳ್ತಕ್ಕಂಥದ್ದು. ಅಕಸ್ಮಾತ್ ವ್ಯವಹಾರ ಕ್ಷೇತ್ರಗಳಲ್ಲಿ ತಮಗೆ ತೊಂದರೆ ಇದೆ ಅಂದ್ರೆ ಅಲ್ಲಿ ವ್ಯವಹಾರ ಮಾಡ್ತಕ್ಕಂಥ ಕ್ಷೇತ್ರಗಳಲ್ಲಿ ನಿಮ್ಮ ಗಲ್ಲಾ ಪೆಟ್ಟಿಗೆ ಹಣ ಇಡ್ತಕ್ಕಂತಹ ಒಂದು ಸ್ಥಳ ಏನಿರುತ್ತೆ ಅಲ್ಲಿ ಅದನ್ನ ಭದ್ರಪಡಿಸ್ತಕ್ಕಂಥದ್ದು. ಪ್ರತಿದಿನವೂ ಕೂಡ ಏನು ಕೇಳಿದ್ರೆ ನಿಮ್ಮ ಕೈಯಲ್ಲಿ ಆದಷ್ಟು ಅದಕ್ಕೆ ಪೂಜೆಯನ್ನು ಮಾಡ್ತಾ ಹೋಗಿ. ಮಾಮೂಲಿ ಹೇಗೆ ಮನೆಯಲ್ಲಿ ಪೂಜೆ ಮಾಡ್ತಾರೋ ಅದಕ್ಕೆ ಪೂಜೆ ಮಾಡ್ಕೊಂಡು ಸಾಯಂಕಾಲ ಮತ್ತೆ ಬೆಳಗ್ಗೆ ಸ್ವಲ್ಪ ಧೂಪವನ್ನ ತೋರಿಸ್ತಾ ಬನ್ನಿ. ಇದರಿಂದ ಏನು ಎಫೆಕ್ಟ್ ಆಗುತ್ತೆ ಕೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮಲ್ಲಿ ದಿನ ದಿನಕ್ಕೆ ಚೇತರಿಕೆ ಕಾಣಿಸ್ಕೊಳ್ತಾ ಹೋಗುತ್ತೆ. ಯಾವ ಪ್ರಯೋಗ ಕೂಡ ಒಂದೇ ಸರಿ ನಿಮ್ಗೆ ಪ್ರಯೋಜನ ಆಗೋದಿಲ್ಲ ಅಲ್ವಾ, ಫಲವನ್ನು ಕೊಡೋದಿಲ್ಲ. ಒಂದು ಚಿಕ್ಕ ಸಸಿಯನ್ನ ಒಂದು ಬೀಜವನ್ನು ಹಾಕಿದ್ರೆ ಅದು ಸಸ್ಯ ಮೊಳಕೆ ಒಡೆದು ಸಸಿಯಾಗಿ ಮರ ಆಗ್ಲಿಕ್ಕೆ ಎಷ್ಟು ಟೈಮ್ ತಗೊಳುತ್ತೋ, ಒಂದು ಸರಿ ಮರ ಆದ್ಮೇಲೆ ನಮಗೇನಾಗುತ್ತೆ, ಫಲ ಯಾವಾಗ್ಲೂ ಸಿಗ್ತಾ ಇರುತ್ತೆ. ಹಾಗೇನೆ ಈ ಒಂದು ಕೆಲಸವನ್ನ ಮಾಡುವಾಗ ಸ್ವಲ್ಪ ನಿಧಾನ ಇರುತ್ತೆ, ಆದ್ರೆ ಕ್ರಮೇಣವಾಗಿ ದಿನದಿನಕ್ಕೆ ತಮಗೆ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಚೇಂಜಸ್ ಆಗ್ತಕ್ಕಂಥದ್ದು, ವ್ಯಾಪಾರದಲ್ಲಿ ಲಾಭ ಆಗ್ತಕ್ಕಂಥದ್ದು, ಸಂಪಾದನೆ ಮಾಡಿರ್ತಕ್ಕಂಥ ಹಣದಲ್ಲಿ ಸ್ವಲ್ಪ ಏನು ಕೇಳಿದ್ರೆ ಆ ಉಳಿತಾಯ ಮಾಡ್ಕೊಳ್ತಕ್ಕಂಥದ್ದು. ತಾವು ಅನ್ಕೊಂಡಿರ್ತಕ್ಕಂಥ ಮನೆ ಕಟ್ತಕ್ಕಂಥ ಒಂದು ಕನಸಿರುತ್ತೆ, ಒಂದು ಕಾರನ್ನ ತಗೊಳ್ತಕ್ಕಂಥ ಕನಸಿರುತ್ತೆ ಅಲ್ವಾ, ಬೇರೆ ಬೇರೆ ಕನಸುಗಳಿರುತ್ತೆ. ಇವೆಲ್ಲವನ್ನು ಕೂಡ ಏನು ಕೇಳಿದ್ರೆ ಆ ಜೀವನದಲ್ಲಿ ಪೂರ್ಣಗೊಳಿಸ್ಕೊಳ್ಳಿಕ್ಕೆ, ಈಡೇರಿಸ್ಕೊಳ್ಳಿಕ್ಕೆ ಏನಾಗುತ್ತೆ ಕೇಳಿದ್ರೆ ಅನುಕೂಲವಾಗ್ತಕ್ಕಂಥದ್ದು. ಇದು ಒಂದು ತಂತ್ರ ಆಯ್ತು. ಇನ್ನು ಎರಡನೇ ತಂತ್ರವನ್ನು ನೋಡೋದಾದ್ರೆ ಒಂದು ಬಿಳೆ ಗುಲಗಂಜಿಯ ಬೇರು ಅಥವಾ ಗುಲಗಂಜಿ ಆಯ್ತು. ಇನ್ನು ಎರಡನೇ ಒಂದು ಸರಳ ತಂತ್ರವನ್ನು ನೋಡೋದಾದ್ರೆ ಕಮಲಾಕ್ಷಿ ಮಾಲೆ ಅಂತ ಕೇಳಿರ್ತೀನಿ. ನಿಮಗೆ ತೋರಿಸ್ಬೇಕು ಅಂದ್ರೆ ನೋಡಿ, ಈಗ ನಮ್ಮ ಮೈ ಮೇಲೆ ಇರ್ತಕ್ಕಂಥದ್ದು, ಇದಕ್ಕೆ ಕಮಲಾಕ್ಷಿ ಮಾಲೆ ಹೇಳ್ತಾರೆ. ಕಮಲದ ಬೀಜ ಇದು, ತಾವರೆ ಬೀಜ ಹೇಳಿ ಕರೀತಾರೆ, ಸರಿನಾ? ಈ ಒಂದು ಕಮಲಾಕ್ಷಿ ಮಾಲೆನ ಸಾಧ್ಯವಾದರೆ ಏನು ಕೇಳಿದ್ರೆ ಇದನ್ನು ಕೂಡ ಸಾಧ್ಯವಾದಲ್ಲಿ ಅಮಾವಾಸ್ಯದಿಂದ ತಂದುಕೊಳ್ತಕ್ಕಂಥದ್ದು. ಅದಕ್ಕೆ ಶುಕ್ರವಾರ ಅಂತ ಏನಿಲ್ಲ, ಯಾವ ವಾರದಲ್ಲಿ ಬರ್ತಕ್ಕಂಥ ಅಮಾವಾಸ್ಯೆ ಇದ್ರೂ ಪರವಾಗಿಲ್ಲ. ಅಮಾವಾಸ್ಯೆ ದಿನಗಳಲ್ಲಿ ತಂದುಕೊಂಡು ಇದಕ್ಕೂ ಕೂಡ ಪಂಚಗವ್ಯದಿಂದ ಶುದ್ಧಿಯನ್ನ ಮಾಡ್ಕೊ, ಪಂಚಗವ್ಯ ಅಂತ ಏನು ಹೇಳಿದ್ದೀನಿ ಮೊದಲೇ, ಆ ಪಂಚಗವ್ಯದಿಂದ ಶುದ್ಧಿಯನ್ನು ಮಾಡಿಕೊಂಡು ನಿಮ್ಮ ದೇವರ ಮನೆಯನ್ನ ಶುದ್ಧಿಯನ್ನ ಮಾಡಿಕೊಂಡು ನಂತರದಲ್ಲಿ ಇದಕ್ಕೂ ಕೂಡ ಏನು ಕೇಳಿದ್ರೆ ಅರಿಶಿನ ಕುಂಕುಮ ಗಂಧಾಕ್ಷತೆಯಿಂದ ಪೂಜೆಗಳನ್ನ ಮಾಡ್ತಕ್ಕಂಥದ್ದು, ಧೂಪದೀಪ ನೈವೇದ್ಯವನ್ನು ಮಾಡ್ತಕ್ಕಂಥದ್ದು. ಜೊತೆಗೆ ಹಾಗೆ ಏನು ಕೇಳಿದ್ರೆ ಇದನ್ನು ಕೂಡ ಒಂದು ಕೆಂಪು ಬಟ್ಟೆಯಲ್ಲಿ ಭದ್ರಪಡಿಸಿಕೊಂಡು, ಕೆಂಪು ಬಟ್ಟೆಯಲ್ಲಿ ಆ ಒಂದು ಮಾಲೆಯನ್ನ ಸಾಧ್ಯವಾದರೆ ಆ ನೂರ ಎಂಟರ ಮಾಲೆ ಖರೀದಿ ಮಾಡ್ಕೊಳ್ಳಿದರು. ನೂರ ಎಂಟು ಮಾಲೆ ಸಿಗುತ್ತಿದ್ದು. ಹಾ, ಇದು ಐವತ್ನಾಲ್ಕು ಇರ್ತಕ್ಕಂಥದ್ದು, ಐವತ್ನಾಲ್ಕು ಅಥವಾ ನೂರ ಎಂಟು. ನೂರ ಎಂಟು ಅಂದ್ರೆ ತುಂಬಾ ಒಳ್ಳೇದು. ನೂರ ಎಂಟು ಮಣಿಗಳಿರ್ತಕ್ಕಂಥ ಒಂದು ಈ ಒಂದು ತಾವರೆ ಬೀಜ ಕಮಲಾಕ್ಷಿ ಮಾಲೆ ಹೇಳಿ ಕರಿತೀವಿ. ಒಂದು ಕಮಲಾಕ್ಷಿ ಮಾಲೆಯನ್ನು ಏನ್ ಮಾಡ್ತಕ್ಕಂಥ ಕೇಳಿದ್ರೆ ಆ ಕೆಂಪು ಬಟ್ಟೆಯಲ್ಲಿ ಭದ್ರಪಡಿಸಿ ಅದನ್ನು ಕೂಡ ತಾವು ವ್ಯಾಪಾರ ಮಾಡ್ತಕ್ಕಂಥ ಕ್ಷೇತ್ರದ ಗಲ್ಲಾಪೆಟ್ಟಿಗೆ ಅಥವಾ ತಮ್ಮ ಮನೆಯಲ್ಲಿ ಎಲ್ಲಿ ನಿಮಗೆ ಹಣದ ಆದಾಯದ ಬಗ್ಗೆ ಸಮಸ್ಯೆ ಇರುತ್ತೋ ಅಥವಾ ವ್ಯವಹಾರ ಕ್ಷೇತ್ರದಲ್ಲೋ ಉದ್ದೇಶದಲ್ಲೋ ಅಥವಾ ತಮ್ಮ ಮನೆಯಲ್ಲೋ ಇದ್ದಲ್ಲಿ ಏನ್ ಮಾಡ್ಬೇಕು, ಅದನ್ನಲ್ಲಿ ಇಟ್ಟು ಪ್ರತಿ ದಿನವೂ ಕೂಡ ಪೂಜೆ ಮಾಡ್ತಾ ಇರ್ತಕ್ಕ, ಸ್ವಲ್ಪ ಅದಕ್ಕೆ ಧೂಪದೀಪ ನೈವೇದ್ಯವನ್ನು ಮಾಡ್ತಕ್ಕಂಥದ್ದು, ಪ್ರತಿನಿತ್ಯ ಕೂಡ ಸ್ವಲ್ಪ ಪೂಜೆಯನ್ನ ಮಾಡ್ತಕ್ಕಂಥದ್ದು. ಇದನ್ನ ನಾನು ಆಗ್ಲೇ ಹೇಳಿದಾಗೆ ಮನಸಂಕಲ್ಪನ ಮಾಡಿಕೊಂಡು, ಮನಸ್ಸಿನಲ್ಲಿ ಸಂಕಲ್ಪನ ಮಾಡಿಕೊಂಡು ಮಾಡ್ತಾ ಬನ್ನಿ, ಖಂಡಿತವಾಗ್ಲೂ ಕೂಡ ತಮಗೆ ಅನುಕೂಲವಾಗುತ್ತೆ. ಯಾವುದೇ ಯಂತ್ರ ಇರಲಿ ಅಥವಾ ಒಂದು ತಾಯತ ಇರಲಿ, ಏನೇ ಇರಲಿ, ಅವೆಲ್ಲವನ್ನು ಏನ್ ಮಾಡ್ಬೇಕು ಹೇಳಿದ್ರೆ ಅರ್ಚನೆ ಮಾಡ್ತಕ್ಕಂಥ ವಿಧಾನ. ಅಂದ್ರೆ ಪೂಜೆ ಆದ್ಮೇಲೆ ಅವಳು ಸ್ವಲ್ಪ ಮಹಾಲಕ್ಷ್ಮಿಯ ಒಂದು ಅರ್ಚನೆಯನ್ನ ಮಾಡಿಕೊಂಡು, ಅಷ್ಟೋತ್ತರ ಹೇಳ್ಕೊಂಡು ಅರ್ಚನೆಯನ್ನ ಮಾಡಿಕೊಂಡು ಅದನ್ನ ಪೂಜೆ ಮಾಡಿ ಶ್ರದ್ಧೆಯಿಂದ ನಂಬಿಕೆಯಿಂದ ನೀವು ವ್ಯವಹಾರ ಮಾಡತಕ್ಕಂತಹ ಒಂದು ಗಲ್ಲಾಪೆಟ್ಟಿಗೆ ಅಥವಾ ತಿಜೋರಿಯಲ್ಲಿ ಇಟ್ಟರೆ ಏನಾಗುತ್ತೆ ಕೇಳಿದ್ರೆ ಖಂಡಿತವಾಗ್ಲೂ ಕೂಡ ತಮಗೆ ಅನುಕೂಲವಾಗ್ತಕ್ಕಂಥದ್ದು. ಪ್ರತಿನಿತ್ಯವೂ ಕೂಡ ಶ್ರದ್ಧೆಯಿಂದ ಅದನ್ನ ಮಾಡ್ತಕ್ಕಂಥದ್ದು. ಇದರಿಂದ ಖಂಡಿತವಾಗಲೂ ಕೂಡ ತಮಗೆ ಏನಾಗುತ್ತೆ ಕೇಳಿದ್ರೆ ಹಣಕಾಸಿನ ಒಂದಿಷ್ಟು ಸಮಸ್ಯೆಗಳು ನಿಮ್ಮ ದೂರ ಆಗುತ್ತೆ. ಮತ್ತು ಯಾರು ವಿಪರೀತವಾಗಿರ್ತಕ್ಕಂಥ ಸಾಲಬಾಧೆಯಿಂದ ಒದ್ದಾಡ್ತಾ ಇರ್ತಾರೋ, ತುಂಬಾ ಸಾಲ ಆಗಿದೆ ಸ್ವಾಮಿ, ನಂಗೆ ಎಷ್ಟೋ ಜನ ಆ ನೇರ ಪ್ರಸಾರಕ್ಕೆ ಬಂದಾಗ, ಅಂದ್ರೆ ಲೈವಿಗೆ ಬಂದಾಗ ಪ್ರಶ್ನೆ ಕೇಳ್ತಾ ಇರ್ತೀರಿ ತಾವೆಲ್ಲರೂ ಕೂಡ, ಏನಂತ ನಮಗೆ ತುಂಬಾ ಸಾಲ ಬಾಧೆ ಇದೆ, ಏನಾದ್ರು ಪರಿಹಾರ ಹೇಳಿ, ಏನು ಉಪಾಯ ಅಂತ ಕೇಳಿದಾಗ ಅವರೆಲ್ಲರೂ ಕೂಡ ಇದನ್ನ ಚಿಕ್ಕ ಪುಟ್ಟದಂತ ಸರಳ ತಂತ್ರಗಳಿವೆಲ್ಲ, ಇವುಗಳನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ಯಾರು ಮಾಡ್ತಾರೋ ಖಂಡಿತವಾಗ್ಲೂ ಕೂಡ ಅವ್ರಿಗೆ ಅನುಕೂಲವಾಗ್ತಕ್ಕಂಥದ್ದು. ಇನ್ನು ಇನ್ನು ಮೂರನೇ ಒಂದು ಸರಳ ತಂತ್ರ ಯಾವುದಪ್ಪ ಅಂತ ಹೇಳಿದ್ರೆ, ಧನಾವೃದ್ಧಿಗೆ ಅಥವಾ ಹಣದ ಒಂದು ಆಕರ್ಷಣೆಗೆ ಅಥವಾ ಹಣದವನ್ನ ಹಣವನ್ನು ಉಳಿತಾಯ ಮಾಡ್ಕೊಳ್ಳೋಕೆ ಮೂರನೇ ಒಂದು ತಂತ್ರ ಯಾವುದು ಕೇಳಿದ್ರೆ ಲವಂಗ ಮತ್ತು ಏಲಕ್ಕಿ. ತಮಗೆಲ್ಲ ಗೊತ್ತೇ ಇರುತ್ತೆ, ಏಲಕ್ಕಿ ಹಾಗೂ ಲವಂಗ. ಇದಿಷ್ಟು ಕೂಡ ಏನ್ ಮಾಡ್ಬೇಕು ಹೇಳಿದ್ರೆ ಅರ್ಧ ಪ್ರಮಾಣ. ಅರ್ಧ ಪ್ರಮಾಣ ಅಂದ್ರೆ ಎಂಟು ಲವಂಗದ ಬೇರುಗಳು ಮತ್ತು ಎಂಟು ಏಲಕ್ಕಿ, ಎಂಟು ಲವಂಗ ಹಾಗೂ ಎಂಟು ಏಲಕ್ಕಿಗಳನ್ನ ಟೋಟಲಿ ಹದಿನಾರು ಆಯ್ತು. ಇವುಗಳನ್ನ ಏನ್ ಮಾಡ್ತಾ ಕೇಳಿದ್ರೆ ಇವನ್ನು ಕೂಡ ಮನೇಲಿರ್ತಕ್ಕಂಥದ್ದನ್ನೇ ನೇರವಾಗಿ ಬಳಸತಕ್ಕಂಥದ್ದಷ್ಟು ಸರಿಯಲ್ಲ. ಸಾಧ್ಯವಾದರೆ ತಾವು ಗ್ರಂಥಿಗೆ ಅಂಗಡಿಗಳಲ್ಲಿ ಅಥವಾ ತಮಗೆ ಸಿಗುತ್ತೆ ಅನ್ನಂಗಿದ್ರೆ, ಈಗ ಹಳ್ಳಿ ಪರಿಸರಗಳಲ್ಲಿರ್ತಕ್ಕಂಥವ್ರು ಕೆಲವು ಜನ ಲವಂಗ ಹಾಗೂ ಏಲಕ್ಕಿನ ಬೆಳೀತಾರೆ ಜಮೀನುಗಳಲ್ಲಿ, ಹೊಲಗಳಲ್ಲಿ, ಗದ್ದೆಗಳಲ್ಲಿ, ಅಂಥವ್ರಿಗೆ ಅನುಕೂಲ ಆಗುತ್ತೆ. ಇನ್ನು ಸಿಟಿಲಿರ್ತಕ್ಕಂಥ ಪಟ್ಟಣಗಳಲ್ಲಿ ವಾಸಿಯಾಗಿರ್ತಕ್ಕಂಥ ಪಟ್ಟಣ ವಾಸಿಗಳಿಗೆ ನಾನು ಪಾಪ ಅಲ್ಲಿ ಹೋಗಿ ತೆಗೆದುಕೊಂಡು ಬರಲಿ ಅಂತ ಹೇಳಿಕ್ಕಾಗೋದಿಲ್ಲ. ತಮಗೆ ಪೂಜಾ ಅಂಗಡಿಗಳಲ್ಲಿ, ಗ್ರಂಥಿಗೆ ಅಂಗಡಿಗಳಲ್ಲಿ ತಮಗೆ ಲವಂಗ ಹಾಗೂ ಏಲಕ್ಕಿ ಸಿಗುತ್ತೆ, ಅದನ್ನು ತಗೋಬನ್ನಿ. ಅದನ್ನೂ ಕೂಡ ಸಾಧ್ಯವಾದಲ್ಲಿ ಅಮಾವಾಸ್ಯೆ ದಿನನೇ ತಂದ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಮಾವಾಸ್ಯೆ ತಂದ್ಕೊಂಡು ಅದನ್ನು ಕೂಡ ಏನು ಕೇಳಿದ್ರೆ ಪಂಚಗವ್ಯದಿಂದ ಶುದ್ಧಿಯನ್ನು ಮಾಡಿಕೊಂಡು ನಂತರದಲ್ಲಿ ಅದಕ್ಕೆ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆಗಳಿಂದ ಪೂಜೆಯನ್ನು ಮಾಡಿ ಪುಷ್ಪಗಳನ್ನು ಸಮರ್ಪಣೆ ಮಾಡಿ ತುಳಸಿಯಿಂದ ಅರ್ಚನೆಯನ್ನು ಮಾಡಿಕೊಂಡು ಅದನ್ನು ಕೂಡ ಸಾಧ್ಯವಾದರೆ ಕೆಂಪು ಬಟ್ಟೆಯಲ್ಲಿ ಭದ್ರಪಡಿಸಿ ಏನ್ ಮಾಡ್ಬೇಕಲ್ಲ, ಧೂಪದೀಪ ನೈವೇದ್ಯ ಎಲ್ಲ ಆದ್ಮೇಲೆ ಅದನ್ನೂ ಕೂಡ ನೀವು ವಾಸವಾಗತಕ್ಕಂಥ ಮನೆ ಅಥವಾ ಏನು ಕೇಳಿದ್ರೆ ನೀವು ವ್ಯಾಪಾರ ಮಾಡತಕ್ಕಂಥ ವ್ಯಾಪಾರ ಕ್ಷೇತ್ರ, ಆ ಒಂದು ಗಲ್ಲಾ ಪೆಟ್ಟಿಗೆಯಲ್ಲಿ ಅಥವಾ ತಿಜೋರಿಯಲ್ಲಿ ಅದನ್ನು ಭದ್ರಪಡಿಸಿ ಏನ್ ಮಾಡ್ತಕ್ಕಂಥ ಕೇಳಿದ್ರೆ ಪ್ರತಿನಿತ್ಯವೂ ಕೂಡ ಅದಕ್ಕೆ ಧೂಪದೀಪ ಆರಾಧನೆ ಮಾಡ್ತಕ್ಕಂಥದ್ದು, ಪೂಜೆಯನ್ನು ಮಾಡ್ತಕ್ಕಂಥ ವಿಧಾನನ ತುಂಬಾ ಸರಳವಾಗಿರ್ತಕ್ಕಂಥ ವಿಧಾನಗಳು ಇವುಗಳನ್ನು ಮಾಡ್ತಾ ಬನ್ನಿ. ಖಂಡಿತವಾಗಲೂ ಕೂಡ ತಮಗೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗತ್ತೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಏನೇ ಒಂದು ಕೆಲಸವನ್ನು ಮಾಡಬೇಕು ಸಹಿತ ಮನಸ್ಸಂಕಲ್ಪ ತುಂಬಾ ಮುಖ್ಯವಾಗಿರುತ್ತೆ. ಹಾಗಾಗಿ ಮನಸ್ಸಿನಲ್ಲಿ ಒಳ್ಳೆ ಆಲೋಚನೆಗಳನ್ನ ಇಟ್ಟುಕೊಂಡು ಆ ಒಳ್ಳೆಯ ಮನಸ್ಥಿತಿಯಿಂದ ಭಗವಂತನ ಹತ್ರ ಪ್ರಾರ್ಥನೆಯನ್ನ ಮಾಡಿಕೊಂಡು ವಿನಂತಿ ಭಿನ್ನಹವನ್ನ ಮಾಡಿಕೊಂಡು ಖಂಡಿತವಾಗ್ಲೂ ಈ ಕೆಲಸವನ್ನು ಮಾಡಿ ಖಂಡಿತವಾಗ್ಲೂ ಕೂಡ ತಮಗೆ ಹಣಕಾಸಿನ ಹರಿವು ಏನಾಗುತ್ತೆ ಕೇಳಿದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗ್ತಕ್ಕಂಥದ್ದು. ಅಂದ್ರೆ ಹರಿವು ಅಂದ್ರೆ ಹೋಗ್ತಕ್ಕಂಥದ್ದು, ಕಳ್ಕೊಳ್ತಕ್ಕಂಥದ್ದು. ಆ ಹಣಕಾಸಿನ ಹರಿವು ನಿಂತು ಏನಾಗುತ್ತೆ ಕೇಳಿದ್ರೆ ಹಣಕಾಸಿನ ಆಗಮನ ಬರಲಿಕ್ಕೆ ಪ್ರಾರಂಭವಾಗುತ್ತೆ. ಸ್ವಲ್ಪ ಇರ್ತಕ್ಕಂತಹ ಒಂದು ಕೆಲಸದಲ್ಲಿ, ಕಾರ್ಯದಲ್ಲಿ ಅಥವಾ ಮಾಡ್ತಕ್ಕಂಥ ಉದ್ಯೋಗದಲ್ಲಿ ಅಥವಾ ವ್ಯಾಪಾರದಲ್ಲಿ ಉನ್ನತಿ ಅಂತಕ್ಕಂಥದ್ದು, ಮಾಡ್ತಕ್ಕಂತಹ ಒಂದು ವ್ಯವಹಾರದಲ್ಲಿ ಪ್ರಗತಿಯನ್ನು ಕಾಣ್ತಕ್ಕಂಥದ್ದು, ದಿನೇ ದಿನೇ ಏನಾಗುತ್ತೆ ಕೇಳಿದ್ರೆ ಅಭಿವೃದ್ಧಿಯನ್ನು ಕಾಣ್ತಾ ಹೋಗ್ತೀರಿ ತಾವೆಲ್ಲರೂ ಕೂಡ.
ಈ ಅಭಿವೃದ್ಧಿಯಿಂದ ಏನಾಗುತ್ತೆ ಕೇಳಿದ್ರೆ, ತಾವು ಜೀವನದಲ್ಲಿ ಅನುಭವಿಸ್ತಾ ಇರತಕ್ಕಂಥ ಕೆಲವಷ್ಟು ಸಾಲ ಬಾಧೆಗಳಾಗಿರ್ಬೋದು, ಅಥವಾ ಏನಾದ್ರು ಜೀವನದಲ್ಲಿ ಒಂದಿಷ್ಟು ನಾವು ಕೂಡ ಸಾಧನೆಯನ್ನು ಮಾಡ್ಕೊಳ್ಬೇಕು, ಮಕ್ಕಳಿಗಾಗಿ ಅಥವಾ ಮನೆಗಾಗಿ, ಮಡದಿಗಾಗಿ ಅಥವಾ ತನಗಾಗಿ ಏನಾದ್ರು ಒಂದಿಷ್ಟು ಒಡವೆ ವಸ್ತ್ರಗಳನ್ನ ಆಗಿರ್ಬೋದು, ಅಥವಾ ಎಷ್ಟೋ ಜನರಿಗೆ ಒಂದು ಚಿಕ್ಕ ಚಿಕ್ಕ ಆ ಏನು ಕೇಳಿದ್ರೆ ವಾಹನಗಳನ್ನ ಕೊಂಡ್ಕೊಳ್ತಕ್ಕಂಥ ಆಸಕ್ತಿ ಇರುತ್ತೆ. ಒಂದು ಕಾರ್ ಆಗಿರ್ಬೋದು ಅಥವಾ ಬೈಕ್ ಆಗಿರ್ಬೋದು, ಒಂದು ಟೂ ವೀಲರ್ ಕೊಡ್ಲಿಕ್ಕೂ ಎಷ್ಟೋ ಜನ ಒದ್ದಾಡ್ತಾ ಇರ್ತೀರಿ. ಹಾಗಾಗಿ ಅಂಥವ್ರು ಖಂಡಿತವಾಗಲೂ ಕೂಡ ಒಂದಿಷ್ಟು ಸೇವಿಂಗ್ಸ್ ರೀತಿಯಲ್ಲಿ ಖಂಡಿತವಾಗಲೂ ಅವ್ರಿಗೆ ಅನುಕೂಲವಾಗುತ್ತೆ ಮತ್ತು ವಿಪರೀತವಾಗಿರ್ತಕ್ಕಂಥ ಸಾಲ ಬಾಧೆಯಿಂದ ಅವರು ಹೊರಗಡೆ ಬಂದು ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅಂತಕ್ಕಂತಹ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಇವತ್ತಿನ ಒಂದು ಸಂಚಿಕೆಯ ವಿಷಯವಾಗಿತ್ತು. ಹಾಗಾಗಿ ತಾವೆಲ್ಲರೂ ಕೂಡ ಏನು ಕೇಳಿದ್ರೆ, ನಮ್ಮ Sanatana ninety five ಚಾನಲ್ನ ಚಂದಾದಾರ ಏನಿದ್ದೀರಿ, ಸಬ್ಸ್ಕ್ರೈಬ್ ಏನಿದ್ದೀರಿ, ಅವರೆಲ್ಲರೂ ಕೂಡ ಏನು ಕೇಳಿದ್ರೆ ಸಾಧ್ಯವಾದರೆ ಈ ಒಂದು ತಂತ್ರವನ್ನು ಮಾಡಿ ಮತ್ತು ತಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಸಹಿತ ಈ ಒಂದು ಚಿಕ್ಕ ಪುಟ್ಟ ಸರಳ ತಂತ್ರಗಳನ್ನು ಕೂಡ ತಿಳಿಸ್ಕೊಡಿ ಅಂತ ಹೇಳ್ತಾ, ಮತ್ತೊಂದು ವಿಚಾರ ಏನಂತಂದ್ರೆ, ಎಷ್ಟೋ ಜನರಿಗೆ ಯಾವ ರೀತಿ ಒಂದು ಸರಳ ತಂತ್ರಗಳನ್ನ ಮಾಡ್ಕೊಳ್ಬೇಕು ಅಂತಕ್ಕಂಥ ಗೊಂದಲ ಇರುತ್ತೆ. ಅಂಥವ್ರು ಏನ್ ಮಾಡೋದು ಕೇಳಿದ್ರೆ, ದಯಮಾಡಿ ತಮಗೆ ಮನಸ್ಸನ್ನ ಸದೃಢವಾಗಿ ಸದೃಢವಾಗಿ ಇಟ್ಟುಕೊಂಡು ಮಾಡ್ಲಿಕ್ಕೆ ಆಗೋದಿಲ್ಲ, ಮನಸ್ಸಂಕಲ್ಪನಷ್ಟು ಗಟ್ಟಿಯಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ, ನಮ್ಮಲ್ಲಿ ಎಷ್ಟು ತಾಳ್ಮೆ ಇಲ್ಲ ಅಂತಕ್ಕಂಥ ವ್ಯಕ್ತಿಗಳೆಂದರೆ ಖಂಡಿತವಾಗ್ಲೂ ನಮ್ಮನ್ನ ಸಂಪರ್ಕ ಮಾಡ್ಬೋದು. ಕೆಳಗಡೆ ನನ್ನ ಒಂದು ನಂಬರ್ ಕೂಡ ಇರುತ್ತೆ, ನಮ್ಮ ಅದಕ್ಕೆ ತಾವು ಸಂಪರ್ಕವನ್ನು ಮಾಡ್ಬೋದು. ಯಾರಿಗೆ ಒಂದು ಸರಳ ತಂತ್ರಗಳನ್ನ ಮಾಡ್ಕೊಳ್ಬೇಕು ಅಂತಕ್ಕಂಥ ಆಸಕ್ತಿ ಇರುತ್ತೋ ಅವ್ರು ನನ್ನನ್ನ ಸಂಪರ್ಕ ಮಾಡಿ ಒಂದು ಉತ್ತಮ ದಿನದಲ್ಲಿ ಅದನ್ನ ನಮ್ಮ ಹತ್ರ ತೆಗೆದುಕೊಂಡು ಹೋಗ್ಬೋದು. ನಾವೇ ಕೂಡ ಅದನ್ನ ರೆಡಿ ಮಾಡಿ ತಮಗೆ ಕೊಡ್ತೇವೆ ಅಂತ ಹೇಳಿ. ಅದಕ್ಕೆ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಒಂದಿಷ್ಟು ಫೀಸ್ ಇರುತ್ತೆ, ಅದನ್ನ ಭರ್ತಿ ಮಾಡ್ಬೇಕಾಗತ್ತೆ ಅಷ್ಟೇ. ಅದಕ್ಕೆ ತುಂಬಾ ಏನಿರೋದಿಲ್ಲ. ಜೊತೆಗೆ ಏನು ಕೇಳಿದ್ರೆ, ತಮಗೆ ಈ ಒಂದು ವಿಚಾರವಾಗಿ ಹೇಗೆ ಆಸಕ್ತಿ ಇದೆಯೋ ಅದೇ ರೀತಿಯಾಗಿ ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ನೋಡಿ, ಹಣಕಾಸು ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿಚಾರ ಇರುತ್ತೆ, ಇನ್ನೂ ಬೇರೆ ಬೇರೆ ಸಮಸ್ಯೆ ಇರತಕ್ಕಂಥ ಬೇರೆ ಬೇರೆ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತ ಆಸಕ್ತಿ ತಮ್ಮಲ್ಲಿರುತ್ತೆ. ತಾವು ತಮ್ಮ ಒಂದು ಅನಿಸಿಕೆ ಹಾಗೂ ಅಭಿಪ್ರಾಯಗಳು ಏನಿರುತ್ತೆ ನಮ್ಮ ಚಾನಲ್ನಲ್ಲಿ ಒಂದು ವಿಡಿಯೋ ಇರತಕ್ಕಂಥ ಸಂದರ್ಭದಲ್ಲಿ ತಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿದ್ರೆ ತಾವು ತಮಗೆ ಬೇಕಾದಂತಹ ಕೆಲವೊಂದಿಷ್ಟು ವಿಡಿಯೋಗಳನ್ನ, ಅಂದ್ರೆ ಒಂದಿಷ್ಟು ಉಪಯುಕ್ತವಾಗಿರತಕ್ಕಂಥ ಮಾಹಿತಿಗಳು ತಮಗೆ ಬೇಕಾಗಿರುತ್ತೆ. ಯಾವುದು ತಮಗೆ ಅವಶ್ಯಕ ಅಂತಕ್ಕಂಥ ವಿಚಾರವನ್ನ ನಾನು ಕೂಡ ನಿಮ್ಮನ್ನ ಕೇಳೇ ಮಾಡ್ಬೇಕು ಹೇಳಿ. ಅಂದ್ರೆ ಏನು ಮೂಲಭೂತವಾಗಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದೀರಿ, ಆ ಒಂದು ಸಮಸ್ಯೆಗಳಿಗೆ ಅನುಸಾರವಾಗಿ ಅದಕ್ಕೆ ತಕ್ಕನಾಗಿ ಒಂದಿಷ್ಟು ವಿಡಿಯೋಗಳನ್ನ ಜನಜಾಗೃತಿಗಾಗಿ ಮಾಡೋಣ ಅಂತಕ್ಕಂಥ ನಿರ್ಧಾರವನ್ನು ಮಾಡಿದ್ದೀನಿ. ಹಾಗಾಗಿ ತಮ್ಗೇನಾದ್ರು ಬೇರೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಸಂತಾನ ಆಗಿರ್ಬೋದು, ಹಣಕಾಸಿಂದು ಹೇಳಾಯಿತು, ಒಂದಿಷ್ಟು ವಿಚಾರ ಹೇಳಿದ್ದೀನಿ ಕೂಡ, ಅದು ವ್ಯವಹಾರ ಆಗಿರ್ಬೋದು, ಸಂತಾನ ಆಗಿರ್ಬೋದು, ಕಲ್ಯಾಣ ಆಗಿರ್ಬೋದು, ಒಂದು ವಿವಾಹ ಆಗಿರ್ಬೋದು, ಇನ್ನು ಬೇರೆ ಬೇರೆ ಮಾಟ ಮಂತ್ರ ವಾಮಾಚಾರಿಕ ಬೇರೆ ಕೃತ್ರಿಮ ದೋಷಗಳು, ದೃಷ್ಟಿ ದೋಷಗಳು, ಪ್ರೇತ ಬಾಧೆ, ಈ ರೀತಿ ಹತ್ತು ಹಲವಾರು ವಿಚಾರಗಳಿಗಾಗಿ ಏನಾದ್ರು ಸಮಸ್ಯೆ ಇದ್ದಲ್ಲಿ ಆ ವಿಚಾರವಾಗಿ ಸಂಬಂಧಪಟ್ಟ ಹಾಗೆ ವಿಡಿಯೋಗಳನ್ನ ಮಾಡಬೇಕಿದ್ದಲ್ಲಿ ಕಮೆಂಟ್ ಮುಖೇನವಾಗಿ ನನಗೆ ತಿಳಿಸಿದ್ರೆ ಖಂಡಿತವಾಗ್ಲೂ ಕೂಡ ಮುಂದಿನ ದಿನಗಳಲ್ಲಿ ಆ ವಿಚಾರವಾಗಿ ಸೂಕ್ತವಾಗಿರ್ತಕ್ಕಂಥ ಸರಳ ರೀತಿಯಾದಂಥ ಉತ್ತಮವಾಗಿರ್ತಕ್ಕಂಥ ಮಾಹಿತಿಗಳನ್ನು ಕೊಡತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಸಂಚಿಕೆಗಳನ್ನ ಮಾಡ್ತೀನಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯಲ್ಲಿ ನಾನು ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನ ಭವಂತು, ಲೋಕ ಸಮಸ್ತ ಸುಖಿನ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗ್ಲಿ.